ಪಟ ಪಟ ರೆಡಿ ಆಗು,
ಹ್ಮ್
ಲೇಟ್ ಮಾಡಕ್ ಹೋಗ್ಬೇಡ.
ಆಯ್ತು ಆಯ್ತು ನಡ್ರಿ, ಹೋಗುನ್ ನಡ್ರಿ.
ಹಾಂ, ನಾವು ಇಷ್ಟು ಜಲ್ದಿ ಎದ್ದು ಏನು ಮಾಡಾಕತ್ತೀರಪ್ಪ ಇವತ್ತು?
ರೀ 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 ರೀ
ಬಂದ ಬಿಡ್ತು ನೋಡ್ರಿ. ಇದು ನಮ್ಮ
ನೋಡ್ರಿ, ನಾನು ಕುಡಿಯತ್ತೀನಿ ನೋಡಿ, ಜಲ್ದಿ ಕುಡಿಯತ್ತೀನಿ. ಬರ್ರಿ ಚಾ ಕುಡಿಯೋಣ.
ಮಿಸಿ ತಿರುವಣಲ್ಲ, ಹೌದಿಲ್ಲ?
ಇರೋಲ್ಲ.
ಹಾಂ, ಏನಂತಾರಲ್ಲ,
ಮೀಸಿ ಹೊತ್ತ ಗಂಡಸಗೆ ಡಿಮೋಂಡ ಪೋಡಿ.
ಡಿಮ್ಯಾಂಡು. ಹಾ, ಮೆಣಸಿಕಾಯಿ, ಗಜ್ರಿ, ಹೀರಿಕಾಯಿ, ಬದ್ನಿಕಾಯಿ, ಟಮಾಟೆ ರೀ. ಅಯ್ಯ, ಹಂಗೆ ಮಾಡಕತ್ತೆ ಅಲ್ಲಿ?
ಹೆಂಗ್ ಮಾಡೇನಪ್ಪ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ.
Welcome back to Arjusharu YouTube channel.
Welcome back to Arjusharu YouTube channel. ಇವತ್ತು ನಮ್ಮ ಮನೆಗೊಬ್ಬರ ಸ್ಪೆಷಲ್ ಪರ್ಸನ್ ಬರಾಕತ್ತಾರ. ಅವ್ರನ್ನ ಕರ್ಕೊಂಡು ಬರಾಕ ನಾವಿಬ್ಬರು ಕೂಡಿ ಬಸ್ ಸ್ಟ್ಯಾಂಡಕ್ಕೆ ಹೊಂಟಿದ್ದೀವಿ. ಅದು
ಅದಕ್ಕೆ ನೋಡ್ರಿ ಇಷ್ಟು ಜಲ್ದಿ ಎದ್ದ ರೆಡಿ ಆಗೀವಿ. ಇನ್ನು ಕಣ್ ತಿಕ್ಕಾಕತ್ತೀನಿ.
ಈಗ ಸಮಯ ಆರು ಗಂಟೆ ಎರಡು ನಿಮಿಷ. ಅಂದ್ರೆ ನಾವು ಐದು ಗಂಟೆಗೆ ಎದ್ಬಿಟ್ಟ ಎದ್ದ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ.
ಐದು ಗಂಟೆಗೆ ಎದ್ದೀವಿ.
ಕ್ಯಾಬ್ ಕೂಡ ಬುಕ್ ಮಾಡಿದ್ದೀವಿ. ಇನ್ನೇನು ನಿಮಿಷಗಳಲ್ಲಿ ಕ್ಯಾಬ್ ಬರ್ತೈತಿ.
ಕೆಲವೇ ನಿಮಿಷಗಳಲ್ಲಿ
ಕ್ಯಾಬ್ ಬರ್ತೈತಿ. ಬಂದ ತಕ್ಷಣ ಏನು ಮಾಡ್ತೀವಿ, ಪಟ ಪಟ ಇಬ್ಬರು ಹೋಗಿ ಆ ಸ್ಪೆಷಲ್ ಪರ್ಸನನ್ನು ಕರ್ಕೊಂಡು ನಮ್ಮ ಮನೆಗೆನ್ನ
ಇನ್ನು ನಿಧಿಗನ್ನ ಹೋಗಲ್ಲ ಬರಕ್ ಹೊಂಟಿವ್ರಿ. ಇನ್ನು ನಿಧಿಗನ್ ಹೋಗಿಲ್ಲ ನನಗಂತೂ.
ನಿದ್ದೆ ಇರ್ತೀವಿ ಬಿಡಿ ಯಾವಾಗಲೂ. ಯಾರು ಬರತ್ತಾರ, ಏನು ತರತ್ತಾರ, ಎಲ್ಲಿಂದ ಬರತ್ತಾರ, ಹೆಂಗೆ ಬರಾಕತ್ತಾರ ಅಂತೇಳಿ ನಿಮಗೂ ತೋರಿಸ್ತೀವಿ.
ಸರ್ಪ್ರೈಸ್
ಬರ್ರಿ ಹೋಗೋಣ. ಹೋಗೋಗ್ತಾ ಏನೇನು ಕಾಣ್ತ ಹೊತ್ತು ನೋಡ್ಕೊಂಡು ಹೋಗ್ಬಿಡೋಣ. ನೋಡ್ರಿ, ಅಂತೂ ನಾವು ಬುಕ್ ಮಾಡಿರೋ ಕ್ಯಾಬ್ ಬಂತು. ನಮ್ಮ ಮೇಡಮ್ ಅವ್ರು ಕೂಡ ಅಷ್ಟು ಅರ್ಜೆಂಟ್ಲಿ ಹೊಂಟಿದಾರ. ಹಾಂ, ನಾವು ಕಡೆಗೂ ಬಂದ ಬಸ್ ಸ್ಟ್ಯಾಂಡ್ ಮುಟ್ಟಿದ್ವಿ ರೀ. ಮುಟ್ಟಿದ ಮೇಲೆ ತ ಅವನಿಗೆ ರೊಕ್ಕ ಕೊಡ್ಬೇಕಂತೇಳಿ ನೋಡಿದ್ರೆ ನಮ್ಮ ಹತ್ರ ರೊಕ್ಕ ಇರಲಿಲ್ಲ, ಪರ್ಸು ತಂದಿರಲಿಲ್ಲ, ಮೇನ್ ಇಂಪಾರ್ಟೆಂಟ್ಲಿ ಕಾರ್ಡ್ ಕೂಡ ತಂದಿರಲಿಲ್ಲ. ಎ ಟಿ ಎಮ್ದಾಗ ತಗೊಂಡು ಕೊಡ್ಬೇಕಂದ್ರೆ ಡ್ರೈವರ್ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಇದ್ದರು ರೀ. ಇಲ್ರಿ ಸರ, ನೀವೆಲ್ಲ ಭಾಳ ಟ್ರೈ ಮಾಡತ್ರಿ, ಆಗ್ತಿಲ್ಲ, ನೋ ಪ್ರಾಬ್ಲಮ್, ನಮ್ಮ ಮೇಲೆ ವಿಶ್ವಾಸ ಐತೆ ನನಗೆ, ನನ್ನ ಮೊಬೈಲ್ ನಂಬರನ್ನು ತೊಗೊಳ್ರಿ, ಆಮೇಲೆ ನೀವು ನನಗೆ ಅಮೌಂಟ್ ಹಾಕ್ರಿ ಅಂತ ಹೇಳ್ರು. ನಾನು ರೀ ಸರ ಸಾರಿ ರೀ, ನಿಮಗೆ ಇಷ್ಟೊತ್ತನ ವೇಟ್ ಮಾಡ್ಸಕ್ಕೆ ಅಂತ ಹೇಳಿದ್ರಿ. ಈ ಥರ ರಿಕ್ವೆಸ್ಟ್ ಮಾಡ್ಕೊಂಡು ಆಮೇಲೆ ಅವ್ರು ನಮ್ಮ ಮೇಲೆ ಟ್ರಸ್ಟ್ ಮಾಡಿದ್ದಕ್ಕೆ thanks ಅಂತ ಹೇಳೀನಿ. ಸರ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ ಟೆಕ್ನಿಕಲ್ ಇಶ್ಯೂ ಎಲ್ಲ ಕ್ಲಿಯರ್ ಆದಮೇಲೆ ನಿಮಗೆ ಅಮೌಂಟ್ ಹಾಕ್ತೇನೆ ಅಂತ ಹೇಳಿದ್ನಿ. ಅದಕ್ಕೆ ನೋ ಪ್ರಾಬ್ಲಮ್ ಸರ, ನೀವು ಹಾಕ್ರಿ, ನಿಮ್ಮ ಮೇಲೆ ವಿಶ್ವಾಸ ಐತೆ ಅಂತ ಹೇಳಿದ್ರು. ಅದಾದ್ಮೇಲೆ ತ ಮುಂದೆ ನಮ್ಮ ಬಸ್ ಸ್ಟ್ಯಾಂಡ್ ಕಡೆ ಹೋದೆವು ನೋಡ್ರಿ.
ನೋಡ್ರಿ, ಇಲ್ಲಿ ಫೋನ್ ಪೇ ಚಾಲು ಆಗ್ಲಾರ್ದ ಕಸ್ಟಮರ್ ಕೇರಿಗೆ ಮುಂಜೆ ಮುಂಜಾತ್ಲೆ ಫೋನ್ ಹಚ್ಚಕತ್ತಾರ ನೋಡ್ರಿ. ಏನ್ ಮಾಡ್ ಬಿಡುವೆ ನೀ ಫೋನ್ ಪೇ ಚಾಲು ಆಗೋ ಮಟ್ಟ ಒಟ್ಟ
ಬಿಡುದಿಲ್ಲ ಅಲ್ಲೋ, ನೀನು ಒಂದು ರೊಕ್ಕ ಹೋಗುತ್ತೆ ಇರ್ಲೋ ಮನೆ ಒಳ್ಳೆ ಹಿತ್ತಲ್ಲ ಅಂತೀನ.
ಬಾರಿ ಆಗೈತ್ಲ ಇವತ್ತ. ಎದ್ದೇಳನ ಹವಾದ ಬಂದ್ಬಿಟ್ಟೆ ಇಬ್ರು. ಫೋನ್ ಪೇನು ಆಗಲ್ತ ಏನೂ ಆಗಲ್.
ಬಿಡ್ಬಾರ್ದಪ್ಪ ಹಿಂಗಾದ್ರೆ. Zero eight zero six eight ನಾ ಬಿಡುದಿಲ್ಲ, ಈಗ ಬಿಡುದಿಲ್ಲ.
ಬಿಡ್ಬೇಡ ಬಿಡ್ಬೇಡ. ಇಲ್ಲಿ ನೋಡ್ರಿ ನಮ್ ಕರ್ನಾಟಕ ಗಾಡಿಗಳು ನಿಂತಾವ್ರಿ. ಇವೆಲ್ಲ ಇವತ್ತಿ ಪಟ ಪಟ ಬಡ್ಕೊಂಡ್ ನಿಂತಾರ ನೋಡ್ರಿ ನಮ್ಮ ಅಂಕಲರ. ನೋಡ್ರಿ ಯಾವ ರೀತಿ ಬಂದ ಕೂತೇವ್ರಿ ಕಾಯ್ಕೋತ ಬಳತಾತ್ ಬಂದ. ನಾವ್ ಬಂದಿದ್ದ ಆರು ಆರೂವರೆಗೆ.
ಇವ್ ಅವನೇ ಹತ್ತ ಹೊಲ್ತಲ್ಲ ಇವರಿಗೆ.
ಅವ್ರ ಮುಂಜಾತ್ಲೆ ಮಕ್ಕೊಂಡಿರ್ತಾರ ಏನ್ ಹಂಗ ಯಾತರ ನಿನ್ಗ? ಈ ಕಡೆ ನೋಡಿಲ್ಲಿ, ಆ ಕಡೆ ಐತ್ಲ. ಹಲೋ, ಈ ಕಡೆ ಬಂದ್ ಕೂತೀವ್ರಿ. ಇಲ್ಲಿ ನೋಡ್ರಿ, ಅಂಕಲ್ ಅವ್ರ ಕಿವ್ಯಾಗ ಕಡ್ಡಿ ಹಾಕೊಂಡ್ ಕೂತ್ ಬಿಟ್ಟಾರ ಕನ್ನಡದವ್ರು ಪಾಪ. ಅಲ್ಲೊಂದ್ ಬಸ್ ಬತ್ ನೋಡಿ, ಯಾವ್ದದು?
ಅದಲ್ಲ, ನಮ್ದು ಅಲ್ಲ.
K S R T C ಐತ್ ನೋಡದು.
ಅಲ್ಲ ಅಂದೆ. ಅಂತೂ ನಾವು ಕಡೆಗೂ ಹೋಗಿ ಒಬ್ಬ ಸ್ಪೆಷಲ್ ಪರ್ಸನ್ನ ಕರ್ಕೊಂಡ ಬಂದ್ಬಿಟ್ಟಿವಿ ನೋಡ್ರಿ.
ಅಲ್ಲೇ ತೋರಿಸ್ಬೇಕಂತೀವಿ, ಆಗ್ಲಿಲ್ಲ. ಬಸ್ ಒಂದ್ ಕಡೆ, ನಾವ್ ಒಂದ್ ಕಡೆ, ಅವ್ರ ಒಂದ್ ಕಡೆ,
ಒಂದು ಕಡೆ ಈಕಿ ಒಂದು ಕಡೆ, ನಾವೊಂದು ಕಡೆ, ಬಸ್ ಒಂದು ಕಡೆ, ಬರೋರು ಒಂದು ಕಡೆ, ಬಂದ ಒಂದು ಕಡೆ ಆಗಿತ್ತ.
ಬಂದವ್ರ ಒಂದ್ ಕಡೆ.
ಸೊ ಹಿಂಗಾಗಿ ಅವ್ರನ್ನ ತೋರ್ಸಕ ಆಗಲಿಲ್ಲ.
ಲಗೇಜ್ ನೋಡಿದ್ರಂತೂ ಗಾಬ್ರಿ ಹಾಕಿರಿ.
ಈಗ
ಲಗೇಜ್ ಇದ್ದಿದ್ದಕ್ಕಂತೂ ತೀರಾ ತೋರ್ಸಕ್
ಲಗೇಜ್ ತೋರ್ಸ್ಕೊಂತ ಅವ್ರನ್ನ ತೋರಿಸ್ತೇನೆ ನಿಮಗೆ, ನೋಡಕ್ರಂತ ಬರ್ರಿ. ನೋಡ್ರಿ, ಇಲ್ಲಿ ನಮ್ಮ ಮಮ್ಮಿಯವ್ರ ಊರಿಂತ್ರ ಬಂದಾರ. ಯಾವ ಒಂದು ಹಾಯ್ ಹೇಳು.
ಹಾಯ್.
ಹಾಯ್. ಭಾಳ ದಿವಸ ಆಗಿತ್ತು ಅವ್ರ ಒಂದು ಆ ಕಡೆ ಈ ಕಡೆ ಹೋಗುದ ಸಂಬಂಧ ನಮ್ಮ ಜೊತೆ ಬಂದಿರ್ಲಿಲ್ಲ.
ನಿನ್ ಸಲುವಾಗಿ ಮಾಡೀನಿ ಇದು ಬಾನ.
ಯಾವ ಚಳಿ ಬಿಡ್ಲಿವ.
ಇಲ್ಲ, ಚಲ್ತದಕ್ಕೆ.
ಇಲ್ಲ, ಆ ಕಡೆ ಈ ಕಡೆ ಹೋಗೋ ಸಂಬಂಧ ನಮ್ಮ ಜೊತೆ ಬಂದಿರ್ಲಿಲ್ಲ. ಈಗ ಬರುವಾಗ ನಮ್ಮ ಮೂವಾರ ನೋಡ್ರಿ, ಇಷ್ಟೆಲ್ಲ ರೇಷನ್ ತುಂಬ ರೇಷನ್ ಇದು.
ಎಟ್ ವರ್ಷ ಇಲ್ಲ, ಒಂದೊಂದು ಎಣ್ಣೆ ಹೇಳ್ರಲ್ಲ.
ಯಾವ ಅರಿಬಿ ಅದಾವ ಇದ್ರಾಗ?
ಹಾಂ, ಬ್ಯಾ
ಅರಿಬಿ ಇದ್ರಾಗ ಎಂದವು?
ಅದ್ರ ಕಾಯಿಪಲ್ಲೆ, ಚುರುಮುರಿ,
ಕಾಯಿಪಲ್ಲೆ ಇದ್ರಾಗ, ಚುರ್ಮುರಿ ಇದ್ರಾಗ ಏನವ?
ಇದ್ರಾಗೆಲ್ಲ ರೇಷನ್, ಇದ್ರಾಗೂ ರೇಷನ್.
ರೇಷನ್ ಇದ್ರಾಗ ನೋಡ್ರಿ. ನಮ್ಮ ಮೂವಾರ ಇಲ್ಲಂದ್ರು ಇದೊಂದು ನಲವತ್ತೈದು ಕಿಲೋ ಐತಿ, ಅದೊಂದು ನಲವತ್ತೈದು ಕಿಲೋ ಐತಿ. ಇದು ಇದು ಹಗರ್ ಐತಿ, ಇದು ಎರಡು ನಾರ್ಮಲ್ ವೇಟ್ ಅದಾವು. ಹಾ, ಇಲ್ಲೊಂದು ಗಾಯಿ ಬತ್ ಮಗ, ಇಲ್ಲೊಂದು ಐತಿ, ಇಲ್ಲೊಂದು ಐತಿ, ಇಲ್ಲೊಂದು ಐತಿ. ಇದ್ರಾಗ ಏನೈತವ?
ಏನ ಶೇಂಗಾ ಪಂಗ
ಇದ್ರ ಶೇಂಗಾ, ಅದ್ರಾಗ ಗೊಂಬಿ,
ಅದ್ರಾಗ ಹೋ ನಾನು ಹೆಂಡ್ತಿದ್ದ ಒಂದು ಗೊಂಬೆ ಗಿಫ್ಟ್ ಮಾಡಿದ್ನಿ, ಆ ಗೊಂಬೆ ತುಂಬ ಅಂತ ಹೇಳಿ ತಂದಾಳ. ಇದ್ರಾಗ ಏನೈತವ?
ಇದ್ರಾಗೆಲ್ಲ ಶೇಂಗಾ ಎಲ್ಲ ಅಡ್ಕ.
ಶೇಂಗಾ ಏನ
ಅಡ್ತಾ ಗಿಡ್ತಾ ಎಲ್ಲ ಏನು ಶೇಂಗಾ ಐತತ್ತ. ಫೈನಲಿ ನಮ್ಮ ವಾರ ಇಲ್ಲಂದ್ರು ಒಂದು ಆರು ತಿಂಗಳಿಗೆ ಆಗಷ್ಟು ಸಾಮಾನು ತೊಗೊಂಬಂದಾರ. ಆರು ತಿಂಗಳ ತನಕ ಎಣ್ಣೆ ಉಪ್ಪ ಅಂತ ಬಿಟ್ಟ ಬಾಕಿ ಎಲ್ಲ ಏನು ಸಾಮಾನು ಖರೀದಿ ಮಾಡಕ್ಕೆ ಅವಕಾಶ ಕೊಡ್ಲಾರ್ದಂಗೆ ಎಲ್ಲ ತೊಗೊಂಬಂದಾರು.
ಎರಡು ಇವ್ರು ತಗೊಂಬರೋರಾಗ ನಿಮ್ಗೆ ವಿಡಿಯೋ ಮಾಡಕ.
ಯವ್ವ, ನಿಮಗೋಸ್ಕರ ಬಹಳ ಜನ ವೇಟ್ ಮಾಡಾಕತ್ತಿದ್ರು. ಅಮ್ಮ ಎಲ್ಲಿ, ಅಮ್ಮ ಎಲ್ಲಿ, ಅಮ್ಮ ಎಲ್ಲಿ ಅಂತ ಕೇಳಾಕತ್ತಿದ್ರು. ಅವ್ರಿಗೆ ಏನು ಹೇಳ್ತೇವ ನೀನು? ಮೊದಲು ಸೆರಗು ಹಚ್ಕೋತಾಳ ಆಕಿ. ಸೆರಗು ಹಚ್ಕೊಂಡ ಹೇಳ ಬಂದ ಕೂಡಲೇ ನಾವು ಒಟ್ಟ ಹೊಸ ಮೈಕ, ಹೊಸ ಸೀರಿ, ಹೊಸ ಜಂಪರ್, ಹೊಸ ಸೊಸಿ.
ಆಯ್
ಹಾ ಹೇಳವ.
ಏ ಬಂದು ನಿನ್ನ ಮ್ಯಾಲೆ ಇಡೋ ಮಾಡ್ತೀನಿ ನಾನು ಅವ್ರ ಜೋಡಿ.
ಅಡ್ಡಿ ಅಂಬ. ಓಕೆ, ಮೋಯ್ ಮೈ ಮಾಡ್ಯಾವ, ಮೋಯ್ ಮೈ. ನಿಮ್ಮ ಅತ್ತೆ ಹೇಳ್ಕೊಡ. ಏಯ್, ನಿಮ್ಮ ಅತ್ತೆ ಹೇಳ್ಕೊಡು.
ಮೋಯೆ ಮೋಯ್
ಏ ಚಲೋ ಹೇಳಿ ತೋರ್ಸಾಕ.
ಹಿಂಗೆ
ಹಾ,
ಮೋಯೆ ಮೋಯೆ.
ಪಾರ್ಲೇಜಿ ಬಿಸ್ಕೆಟ್ ತಂದೆ ಯಾವ?
ಅಲ್ಲಿ ಅಂಕಲ್ ನೋಡಕ್ ಹೋಗಿ ನೀವು ಕೊಟ್ರು ಇವ್ರು ತಿತ್ತ ಶರಣ ಮತ್ತು ತೊಗೊಂಬಂದ್ಬಿಟ್ನಿ ಕಡೆ.
ಓಕೆ, ಏನವ ಇವು?
ರವೆ, ರವೆ ದುಂಡಿ
ರವೇದ ಉಂಡಿ. ನಾ ರವೇದ ಉಂಡಿ ತಿನ್ನೋದಿಲ್ಲ, ರವೇದ ಉಂಡಿ.
ನೋಡು ಒಂದು ಅರ್ಧ ಬಾಯ್.
ಯವ್ವ, ನಾವು ಲಿಂಗಾಯತರ ಮಂದಿ ಯವ್ವ.
ಏ ಇಲ್ವಾ ಇಲ್ವಾ ಇಲ್ಲಿ ಇಬ್ರು ಬರ್ರಿ, ಇಲ್ಲಿ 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 ಬರ್ರಿ, ಇಬ್ರು ಬರ್ರಿ.
ಹಾ, ಬಡ್ಡಿ ರೊಕ್ಕ ಎಷ್ಟು ಬಂದ ಹೇಳು ಹೇಳು ಹೇಳಿ, ಎಷ್ಟು ಬಂದ ಬಡ್ಡಿ ರೊಕ್ಕ?
ಏ ಸರ, ಎಷ್ಟು ಬರ್ತಾವ? ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ.
ಹಾ, ಯವ್ವೋ ಇಪ್ಪತ್ತು ಸಾವಿರ ಬಂದವ ಬಡ್ಡಿ ರೊಕ್ಕ. ಯವ್
ಸುಳ್ಳು
ಯಾ ಏಟು ಬರ್ತಾವ?
ಯಾವ ಕ
ತೊಂಬತ್ತು ಸಾವಿರಕ್ಕೆ ಏಟು ಬರ್ತಾವ ಲೆಕ್ಕ ಮಾಡ್ರಿ ನೀವು.
ಯಾವ ಕರೆ ಕರೆ ಹೇಳಿ ಎಷ್ಟು ಬಂದವ?
ಸುಳ್ಳು ಸುಳ್ಳು.
ಯಾವ
ಅವ್ರ ಹೆಂಗಂತಾರ, ಏನ್ ಬಂದ್ ಬರೋಣ ಇಬ್ರು ಗಂಡ ಹೆಂಡತಿ ಮಾತಾಡ್ಕೊಂಡು
ಎಂಬ ತೊಂಬತ್ತು ಸಾವಿರ ಯಾರ ಕಡೆ ಲೆಕ್ಕ ಮಾಡಿದ್ರೆ? ನಾ ಸುಳ್ಳು ಹೇಳಿದ್ರೆ ಅದ್ರಾಗ ಏನ್ರಿ ಇತ್ತಂದ್ರೆ.
ಯಾವ ಗಣಿತದೊಳಗ ಪಿ ಎಚ್ ಡಿ ಮಾಡೀನ
ಹ್ಞೂ ಮಾಡಿ.
ಎದ್ರಾಗ ಎದ್ರಾಗ
ಗಣಿತದೊಳಗ. ಗಣಿತದೊಳಗ ಏ ಯಾವ ಸರಿ, ಎಟ್ ಎಟ್ ಬಂದ ಕರೆ ಕಿವ್ಯಾಗ ಹೇಳಿ, ಕಿವ್ಯಾಗ ಹೇಳಿ, ನಾನು ಕಿವ್ಯಾಗ ಹೇಳ್ತಾಳೆ.
ಹ್ಞೂ ಯಪ್ಪ, ನಾ ಯಾರ ಮುಂದೆ ಹೇಳಿದ್ರು ಇಪ್ಪತ್ತು ಸಾವಿರ ಅಂತ ಹೇಳಕ್ಕೆ. ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ,
ಈಗ ಸುಳ್ಳು ಹೇಳಕತ್ತಾಳ್ರಿ, ಬಡ್ಡಿ ರೊಕ್ಕ ಭಾಳ ಬಂದಾವ ನಮ್ಮವಾಗ. ಹಾ,
ಇಪ್ಪತ್ತು ಸಾವಿರ
ಯಾರಿಗ್ ಕೊಡೋರ್ ಅದಾರ ಅವ್ರು ನಿಮ್ಗ ಕೊಡ್ತಾರಲ್ಲ, ಮತ್ತೆ ಅಲ್ಲ ಇಲ್ಲಿ ನಮ್ಗ ಕೊಡ್ತಾರ ಯಾರು ಕೇಳಿಲ್ಲ.
ನಮಗೆ ಕೊಡ್ತಾರ ಬಿಡು, ನಮಗೆ ಕೊಡ್ತಾರ, ನಮ್ಮನ್ನ ಕರೆ ಹೇಳೋಳು ಎಟ್ಟು ಬಂದಾವ ಅಂದ್ರೆ.
ಈಗ ನೋಡಿ, ಇಲ್ಲಿ ಇಟ್ಟು ಇಟ್ಟು ಚೀಲ ಹೊತ್ಕೊಂಡ್ ಬರೋದೇನ್ ಅಸಮಾನ ಅನ್ಕೊಂಡ್ರ ನೀವು?
ಏ ವಾ, ನಾನು ಚೀಲ ಹೊತ್ಕೊಂಡ್ ಬಂದಿದ್ದ ಹೇಳತ್ತಿಲ್ಲ.
ತಗೋ ಎಲ್ಲ ತಂದಿನ. ಈಗ
ಇದು ಕ್ಯಾ ಹೇ?
ಅಯ್ಯಪ್ಪು, ಇವ್ ಏನು ಇವನ್ನೆಲ್ಲ ಕೆಲಸ ಹೊರಗೆ ಬಿಡ್ತೀನಿ ಸಿಗ
ಸಾವ್ಕಾಶ ಶುರು ಅಪ್ಪ, ಚಲ್ಗಿಲ್ಲ ಅವು.
ಹೇಳ್ತಿ.
ಸಾವ್ಕಾಶ ಶುರು.
ಸೊಕ
ಅಯ್ಯಪ್ಪ, ಏನು ಬೈದ
ಗಪ್ ಗಪ್. ಜೀರಿಗೆ, ಹೆಸರು ಬ್ಯಾಳಿ, ಇದ ಏನ ಅಗಸಿ ಅಗಸಿ, ಕಾರೇಳ, ಇವು ಜೀರಿಗೆನ,
ಜೀರಿಗೆನೆ. ಹ್ಞೂ ಒಂದು ಕಿಲೋ ತನ್ನಿ
ಹೆಸರು ಕಾಳು, ಮಡ್ಕಿ ಕಾಳು, ಕಡ್ಲಿಬೇಳೆ, ಅಲಸಂದಿ, ಅವಲಕ್ಕಿ, ಪುಟಾಣಿ.
ಕಡ್ಲಿಗೆ
ನೀವು ಕಳ್ಸಿದ ಪುಟಾಣಿ ಇನ್ನ ಅದಾವು.
ಎರಡು ಕಿಲೋ ತಂದೀನಿ ಮತ್ತೆ.
ಈ ಶೇಂಗಾ, ಇವು ಶೇಂಗಾ. ಏ
ಹಲ್ಲು ತಿಕ್ಕೊಳಕ್ಕೆ ಬ್ರಷ್ ಎಲ್ಲ ಐತ್ ಕೊಡ್ರಿ.
ಅಲ್ಲಿ ಮಾ ಇದಕ್ಕೆ ಹಾಕಿ ನೋಡ್ರಿ ಕಿಟಕಿ ಸರಣ
ಯಾವ ಚಹಾ ಕುಡಿದ್ಬಿಡು, ಅದಕ್ಕೆ ಏನಾಗತ್ತೆ ಆಮೇಲೆ ಹಲ್ ತಗೊಳಕ್ಕೆ.
ಅಯ್ಯ, ನಾವು ಜಳಕ ಮಾಡೋದೆ ಚಾ ಕುಡಿಬಾರ್ದು ಲೆಕ್ಕಲ್ಲೇ.
ಲೆಕ್ಕಲ್ಲೇ.
ನೀ ಗುರುವಿನ ಮಗಳವ್ರ ಹೆಂಗದಿ ಅಂತೇನ?
ಮಾ ನೀರು ಕಾಯ್ದಿಲ್ಲ.
ಹಾ,
ಹಾಂ, ನಾವು ಗುರುವಿನ ಮಕ್ಕಳು ಜಾ ಚಾ ಕುಡಿಯಂಗಿಲ್ಲ.
ಎಲ್ಲಿದ ನಿನ್ ಗುರು? ಗುರು ವೇರ್ is your ಗುರು? ಓ ನೋಡ್ರಪ್ಪ, ಗುರು ಅಲ್ಲದಾರಂತ. ಇವ ಇದಕ್ಕೆ ಒಂದು ಹೇಳಿಕೆ ಬಾಯಿ ಮುಚ್ಚಿಸಿಬಿಟ್ಲ ಅಂದ.
ಅದೊಂದು ತರ್ಬೇಕಂದಿದ್ದೆ, ಫೋಟೋ ತರಲಿಲ್ಲ.
ಯಾವ್ದು
ಅದು ನಮ್ಮ ಅಪ್ಪರ್ದು
ನಿಮ್ಮ ಅಪ್ಪಂದ? ನಿಮ್ಮ ಅಪ್ಪ ಹೋಗ್ಯಾನ ಬೋಂಗ್ ಅನ್ಸೈತಿ ನಿಮ್ಮ ಅಪ್ಪನ.
ಗುರುಗಳದು ತರ್ಬೇಕಂದಿದ್ದೆ, ಆಯ್ದೊಂದು ತರ್ಬ.
ಅಲ್ಲ, ಆ ಬಂದೆ ನಾಳೆ ನಿಮ್ಮ ಅಪ್ಪ ಗುಂಡಪ್ಪನ್ ಮಾಡಿದಾನ.
ಹ್ಞೂ
ಗುಂಡಪ್ಪ
ಏ ಗುಂಡಪ್ಪ ಯಾಕೆ ಬರ್ತಾನೆ? ಹೋಗ್ಯಾನ ಉಪ್ಪು ತರ್ಲಕ್ಕ.
ಆ ಉಪ್ಪು.
ಉಪ್ಪ ಉಪ್ಪು ತರ್ಲಕ್ಕ ಹೋದ ಗುಂಡ.
ನೀವು ಹೋಗ್ಬಾರ, ಅವ್ರ ಹಂಗೆ ಹಚ್ಕೊಂಡ್ ಕುಂದಿರ್ತಾರ, ಹೋಗ್ಬಾರ ನೀವು.
ಹಾ, ಓಯ್ ಶರಣ, ಪಟ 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 ಮುಗಿಸ್ಬರ್ರಿ.
ಓ ಬಂದೆ.
ಓ ಮಮ್ಮಿ ಬ್ರಷ್ ಮಾಡತ್ತ ಆಟ.
ನೀರು ಹಾಕಾಕತ್ತೆ ಜಳಕ.
ನಿನ್ ಗೊಂಬೆ ಹೆಂಗೈತೆ ನೋಡಕತ್ ಬಾ. ಏನದು?
ಹ್ಮ್, ನನ್ನ ಟೆಡ್ಡಿ ಟೆಡ್ಡಿ. ಈ ಪೋಗನ್ ನಂಗಿಂತ ದೊಡ್ಡ ನನ್ನ ನನ್ನಷ್ಟು ದೊಡ್ಡದಿಲ್ಲ.
ನಿನಗಿಂತ ದೊಡ್ಡದೈತೆ ಅದು. ಜಗ್ಗಿ ಕಿತ್ತು ಬಿಡೋದ್ರ ದೊಡ್ಡ ಹೇಳ್ತಾನ. ಹ್ಞೂ
ಶಾಂತಿ ಶಾಂತಿ ರೀ ಬರವಲ್ತ
ಸಣ್ಣದೈತಿ ತಗೋ, ಕಟ್ ಮಾಡ, ಕಟ್ ಮಾಡಿಬಿಡುದವ.
ಅದು ಇದನ್ನು ತಂದೀನಿ ತಿಕ್ಕಿನಪ್ಪ ಸಂಕಟದ
ಯೋ ಹೊಲ್ ತಿಕ್ಕಿದೆ ಜಲ್ದಿ ಹ್ಯಾಂಗ ಬಿ ಚಾ ಕುಡಿ ಅವಸರ. ಹಾಂ ಏ ಏ ಶರಣ ಯಾವ ಅವ ಅವ
ಬಿಡು ಬಿಡು.
ತಂದಿ
ತಡ ಅವಾಗ ಅವ ಬಿಸ್ತಾ ಕೊಡು, ಅವ ಬಿಸ್ತಾ ಕೊಡು ಅದನ್ನು.
ತಂದೀನಿ ಆ ಫೋಟೋ
ಏನ್ರಿ ಲಗ್ನ ಫೋಟೋ ಒಂದ್ ಐತಿ, ಅದನ್ನೊಂದು ತೋರ್ಸನ್.
ಅದು ಆಮೇಲೆ ತೋರ್ಸೋಣ, ನಾನು ಈಗ ಒಟ್ಟ ತೋರ್ಸೋದು ಬೇಡ.
ಅದ
ಹೌದಾ?
ಯವ್ವ ಗೊಂಬೆ ತೊಗೊಂಬ ಅಂದ.
ರುಂಡ ಗಿಂಡ ಕಿತ್ತೇವೋ ಅದ್ರದ್ದು.
ಇಲ್ಲ ಯವ್ವ.
ಹಾಂ ನಾ ಏನು ಬೇಡ ಅಂದಾರೆ ನನಗೆ?
ರೀ ನೀವು ಕುಡಿತ್ರೇನ? ಚಾ ಕುಡಿಬೇಡ ಅಂದಾರಲ್ಲ.
ಯವ್ವ ಅದ್ರ ಕೂದ್ಲ ಕೇಳಾಕತ್ತಾಳೆ ಯವ್ವ.
ಶಾನವ್ವ ಬಾಯವ್ವ ತಗ್ಬಿಡಲ್ಲ ರುಂಡ ಕಿತ್ತಿ ಅದು ಕಿತ್ತತ್ತ
ಹೋರಿ.
ನೋಡ್ ನೋಡ್ ನೋಡತ್ತೆ ನೋಡತ್ತೆ.
ಅದು ಎಷ್ಟ್ ದಿನ ಆತು
ಚೀಲಾನೇ ಹರಿದು ಬಿಡೋದು.
ಚೀಲ ಹರ್ಬಿಡು, ಚೀಲ ಹರ್ಬಿಡು. ಅದು ಎಲ್ಲ ಕಟ್ ಆಗೈತಿ ಮೊದಲ ಸ್ಪಂಜ್ ಟೈಪ ಎಲ್ಲ ಕಟ್ ಆಗೈತಿ. ಚೀಲ ಹರಿ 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 ಹರಿ. ಓ
ಅದನ್ನ ತಲೆ ತಳ್ಯಾಕ ಮಾಡಿ
ಏನಾಯ್ತು? ಎಲ್ಲಿ ರುಂಡ ಅದ್ರದ?
ಇಲ್ಲಿ
ಅಯ್ಯಪ್ಪೋ
ಗಪ್ ಗಪ್
ಏನಾಗೈತೆ?
ಎಲ್ಲೆಲ್ಲ ಸಿಕ್ಕೊಂಡ್ಬಿಡೈತದ.
ಅಯ್ಯಯ್ಯೋ ಪಾಪ, ಅಯ್ಯೋ ಅಯ್ಯೋ ಪಾಪ, ಅಯ್ಯೋ ಅಯ್ಯೋ ಪಾಪ, ಅಯ್ಯೋ ಕೈ ಮಾಡ್ದೈತೆ ಅದ್ರದ.
ಏ ಗಪ್ಪಪ್ಪ, ನೀನ್ ಏನು ಕೈ ಕಾಲು ಎಲ್ಲ ಕಣ್ಣ ಒಂದು
ಅಯ್ಯೋ ಕಣ್ಣು ಅದಾವಲ್ಲ ಅದ್ರ? ಒಂದ್ ಕಣ್ಣು ಆಗೈತೆ,
ಏ ಅಡ್ಡೋಲ್ಲ ಬಿಡಪ್ಪ.
ಆಪರೇಷನ್ ಮಾಡಿಸ್ಕೊಳ, ಅದಕ್ಕೇನಿಲ್ಲ.
ಹೇ ಮಾಡು
ನೋಡಿ ನಿನ್ನ ಸ್ವಲ್ಪ ಸ್ನೇಹಿತ ಸ್ವಲ್ಪ ಇದನ್ನ ಎಲ್ಲಿಂದ ತಂದಿದ್ವಿ?
ನಂಕಿತ ಒಂದ್ ಸ್ವಲ್ಪ ಸಣ್ಣ. ಹಾ ಕಣ್ ಬಿತ್ತು ನೋಡು, ಅದಕ್ಕೆ ಹೇಳತ್ತಿದ್ದೆ.
ಯಪ್ಪೋ ಕಣ್ಣು ಬಿತ್ತಪ್ಪ ಅದ್ರದಾಗ, ಕೆಡಿ ಬಿಟ್ಲಪ್ಪ ಯಪ್ಪ. ಈಗ ನೋಡ್ರಿ ಅದ್ರ ಕಣ್ಣ ಕಣ್ಣು ಕೇತ ಬಿಟ್ಲು.
ಅದು ಕಣ್ಣು ತಂದೆಗೆ ಕಣ್ಣು ತಂದೆಗೆ ಇದಾಗೈತದು ನೋಡು.
ಎಲ್ಲೈತೆ ಅದ್ರ ಕಣ್ಣಿನ ಜಾಗ? ಹ್ಮ್ ಓಕೆ, ಅದ್ರ ಕಣ್ಣು ಹೊಲಿಬೇಕು ನೋಡದನ.
ಹ್ಮ್
ಸಣ್ಣ ಹೊಡಿಯಾಗ್ಬಿಟ್ಟ ಒಟ್ಟ. ಇದನ್ನ ಯಾವಾಗ ತಂದಿದ್ದೆ ನಾನು?
ಲಗ್ನಾಗಿಂದ ಯಾವಾಗ ಒಂದ್ಸಲ ತರಿಸ್ಕೊಟ್ಟಿರ. ಅಯ್ಯೋ ಅದ್ರ ಕಣ್ಣು
ಇದ್ರ ತೋರ್ಸಲಿ, ಒಂದು ಕಣ್ಣಿನ ಗೊಂಬೆ.
ಅದಕ್ಕ ಕಣ್ ಕಾಣಲ್ಲಾಗೈತವ.
ಏ ನಮ್ಮವ್ವ ನನ್ನ ಹೆಂಡತಿಗತ್ತೇಳಿ ಬರಾಗ ತೊಗೊಂಬಂದಾಳ, ಅದ್ರದ್ದೊಂದು ಕಣ್ಣು ಇಲ್ಲ ಐತಿ, ಕಿತ್ಕೊಂಡು ತೊಗೊಂಬಂದಾಳ ಒಟ್ಟ. ಹೌದಾ? ಈ ರೀತಿ ತೆಕ್ಕಿ ಬಿಡ್ಕೊಂಡು ನಿಂತು ಬಿಟ್ರ ಒಟ್ಟ. ಹಾ ನನ್ನ ನಾನು ಸೊಸೆ ಹಿಡ್ಕೊಂಡಾಳ, ನಾ ಯಾಕೆ ಹಿಡ್ಕೊ ಬರತ್ತೆ, ಆಕಿನ ಹಿಡ್ಕೊಂಡು ನಿಂತು ಬಿಟ್ಟಾಳ.
ಆಕಿಗೆ ಇಷ್ಟ ಆಗಿದ್ದು ನಮ್ಗೆ ಇಷ್ಟ ಅಲ್ಲ, ಅದಕ್ಕೆ ಹಿಡ್ಕೊಂಡ್ವಿ.
ಹಾ ಬಿಡೋದನ್ನ ಬಿಡು, ಅದು ಅದಕ್ಕೆ ಬಿಡು, ಅದು ಏನು ಎಲ್ಲಿ ಹೋದ್ರೆ ಅಲ್ಲೇ ಇರೋದು ಬಿಡು ಅದು.
ನನ್ನ ಸೊಸೈಟಿ ಐತಿ ಅದು, ನನ್ನ ಸೊಸೈಟಿ ಅದ.
ಹಾ ಹಾಯ್ ಟಿಕೆಟ್ ಎಲ್ಲ ಅಷ್ಟೇ ಐತಲ್ಲ. ಇದನ್ನ ಡೆಲ್ಲಿಯಿಂದ ಬರ ತಂದಿದ್ದೆ ಇದನ್ನ. ಹಾ
ನೀ
ಆರ್ಡರ್ ಮಾಡಿದ್ರಿ.
ಹಾಂ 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 ಸರಿ.
ಆರ್ಡ್ರ್ ಮಾಡಿದ್ವಿ ಆಕಿಗೆ ಏನಾರ ಈ ಹುಟ್ಟಹಬ್ಬ ಏನೋ ಇತ್ತು ಅವಾಗ.
ಹಾಂ, ಅವಾಗ ಆನ್ಲೈನ್ ಮಾಡಿದ್ನಿ. ಟೆಡ್ಡಿ ಬೇಕಂದಿಲ್ಲದ ಈಗ, ಅದಕ್ಕೆ ಎರಡು ದೊಡ್ಡ ತಂದು ಕಿಶಂದ್ರ.
ಹ್ಞೂ ಕುಂದ್ರಪ್ಪ ಇಲ್ಲಿ. ಏ ಗೋಣ್ ಒಗಿಬೇಡ ಒಲೆ.
ಕಿವ್ಯಾಗೇನು ಮತ್ತೊಂದು ಹಾಕೊಂಬಂದಿಲ್ಲ, ಏನು ತೋರ್ಸದನ್ನ?
ತೊಗೊಂಡಿನಿ ಗುಬ್ಬಿ ಬಳ್ಳಿ.
ಏನದ?
ಗುಬ್ಬಿ ಬಳ್ಳಿ.
ಗುಬ್ಬಿ?
ಬಳ್ಳಿ.
ಅದಕ್ಕೆ ಅಂದ್ ಗುಬ್ಬಿ ಬಳ್ಳಿ ಅಂತಾರೆ, ತೋರ್ಸೋದು ಏನದ?
ಗುಬ್ಬಿ ಬಳ್ಳಿ.
ಇದಕ್ಕೆ ಗುಬ್ಬಿ ಬಳ್ಳಿ ಅಂತಾರ.
ಹಾಂ,
ಹಾಂ, ಭಾರಿ ಒಟ್ಟ ಜೋರದೆ ಬಿಡು. ಏನೋ ಒಂದು ಮಾತು ಅಂದಿಲ್ಲಲ್ಲವ ನಮ್ಗೆ ಒಟ್ಟು.
ಎದಕ್ಕೆ ಅನ್ಬೇಕು?
ನಿಂಗೆ
ಇದಪ್ಪ ಹಿಂಗೆ ತೊಗೊಂಡಿನಪ್ಪ ಒಂದು ಮಾತು ಅಂತೇಳಿ.
ಅಲ್ಲಿ ಬಂದು ನೋಡತ್ತಿರಲ್ಲ.
ಹಾಂ, ಬಂದು ನೋಡೋದ್ರ ತೆಗಿಸ್ಕೊಂಡು ಬಿಟ್ಬಿಟ್ಟೇನು.
ನಿಮ್ಗೆ
Thank you thank you thank you. Sixty or ತರ್ಟಿಯಾ?
Thirty five ಐತಿ.
ಎರಡು ತಂದಿಯ ಕಾಯಿಪಲ್ಯ ಇದು?
ಇವು ಕೊತ್ತಂಬರಿ ನೋಡಿ, ಹತ್ತು ರೂಪಾಯಿಗೆ ಎರಡು ಇವು.
ಹಾಂ, ಹತ್ತು ರೂಪಾಯಿಗ?
ಎರಡು
ಇಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಒಂದು ಇಲ್ಲಿ.
ಇಪ್ಪತ್ತು ಮೂವತ್ತು
ಹತ್ತು ರೂಪಾಯಿ ಹಾಂ,
ಇವು ಮೆಂತೆ ಪಲ್ಯ ಯಾವ ಮೆಂತೆ ಪಲ್ಯ? ಏ ಶರಣು, ಈ ಬುಟ್ಟ್ಯಾಗ ಆ ಮೆಂತೆ ಪಲ್ಯ ತುಂಬ್ಕೋ, ಇವನ್ನೆಲ್ಲ ಕಾಯಿಪಲ್ಯ ತೊಗೊಂಡು ನೋಡಿದ್ಬಿಡು, ಮಾರ್ಕೆಟ್ಗೆ ಹೋಗ್ಬಿಡ್ನು, ಕೂತ್ ಬಿಡೋಣ ಇಲ್ಲಿ ಒಂದು ಪುಟ್ಟಿ ಹಚ್ಕೊಂಡು ಅರ್ಥ ತಂದಾಳು. ಯಪ್ಪ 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 ಯಪ್ಪ.
ಇಲ್ಲಿ ನೋಡಿ ಇಲ್ಲಿ ಹೀರೆಕಾಯಿ.
ಹಾಂ, ಹಿಂಗ ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿಯವರ ಊರಿಂತ್ರ ಬರೋ ಕಾಯಿಪಲ್ಯ ತಂದ್ರೆ ತೋರ್ಸೋದನ್ನೆಲ್ಲ ಏನೇನು ಐತೆ ಅದ್ರಾಗ? ಹಾಂ,
ಯವ್ವ ಭಾಳ ಅದಾವ ಇದ್ರಾಗ, ಯಾವಾಗ ತೋರಿಸ್ತಿ ಏನ್ ಸುದ್ದಿ?
ಅಂದಾಜ್ ಮೇಲೆ ತೋರ್ಸೋ. ಎರಡು ತಂದು ಯವ್ವ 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 ಯವ್ವ
ಹೀರೆಕಾಯಿ ಒಂದ್ ಕಿಲೋ ತಂದ್ರೆ ಎರಡು ಕಿಲೋ ತಂದಿರ? ಅವ್ರು ಹೇಳ್ದಂಗ ಹೋಗಿ ಬಜಾರ್ನಾಗ ಕುಂಬ್ರದಾಗಿತ್ತತಿ.
ಒಂದು ಕಿಲೋ ಫ್ರಿಜ್ನಾಗ
ಅಯ್ಯೋ
ಒಂದು ಕಿಲೋ.
ಇರ್ತಾವ ಅವೇನು, ಬಾಡೋದಿಲ್ಲ ಬಿಡೋದಿಲ್ಲ.
ಹಾಂ,
ಬದ್ನಿಕಾಯಿ ಅರವತ್ತು ರೂಪಾಯಿ.
ಬದನೆಕಾಯಿ ಇವರ ಕಂಡಪಟ್ಟಿ ತಂದಿಟ್ಟಾರ, ಮತ್ ನೀವು ತಂದಿರ ನೋಡ ಗಜ್ರಿ.
ಇವತ್ತು ಬದ್ನಿಕಾಯಿ ಮನ್ಯಾಗ ಆಲ್ರೆಡಿ ಒಂದು ಕಿಲೋ ಅದಾವ.
ಬದ್
ಇವ
ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಸಾರು, ಬದ್ನಿಕಾಯಿ ಚಟ್ನಿ, ಬದ್ನಿಕಾಯಿ ಗೊಜ್ಜು, ಫುಲ್ ಬದ್ನಿಕಾಯಿ.
ಒಟ್ಟ ಒಟ್ಟ ಬದ್ನಿಕಾಯಿ ಬದ್ನಿಕಾಯಿನ ತಿನ್ನೋದು, ಬದ್ನಿಕಾಯಿನ ಇದು ಮಾಡೋದು, ಒಟ್ಟ ಏನ್ ಮಾಡಿದ್ರು. ಗಜ್ರಿ,
ಗಾಜ್ರಿ, ಬೆಂಡೆಕಾಯಿ, ಬದ್ನಿಕಾಯಿ, ಬೀನ್ಸ, ಅವರಿಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಮೆಂತ್ಯ ಪಲ್ಯ, ಪಾಲಕ,
ಅವರೆಕಾಯಿ, ಹಸಿಮೆಣಸಿನ್ಕಾಯಿ, ಮತ್ತೇನದಾವ?
ಮತ್ತು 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 ಮತ್ತೆ ನಿಮ್ಮ ಮತ್ತೆ ಅವಳು
ಹ್ಮ್
ಆತಳವ. ಯವ್ವ, thank you thank you thank you so much.
ಇನ್ನ ಅವು ಏನದಾವನ ಅಲ್ಲ, ಇನ್ನ ದೊಡ್ಡ ಚೀಲ ಎರಡು ಬಿಚ್ಚಿಲ್ಲ, ಇನ್ನ ದೊಡ್ಡ ಚೀಲ ಎರಡು ಬಿಚ್ಚಿಲ್ಲ.
ಹಾಂ, ಇನ್ನ ಇದ್ರಾಗ ಬೇರೆ ರೇಷನ್ ಇದ್ರಾಗ ಏನೇನು ದೇವ್ರಿಗೆ ಗೊತ್ತ, ಅಟ್ಟು ತೊಗೊಂಬಂದಾಳ. ಅದ್ರಾಗ ಏನೇನು ತಂದಾಳು?
ಆ ಹಲ್ವಾದ ಏನಾರ ಮಾಡ್ತೇನೆ ತಂದು ಗಜ್ರಿ ಹತ್ತು ರೂಪಾಯಿ ಕಿಲೋ
ಹ್ಞೂ, ತೇನು ತೇನಿ
ಗಜ್ರಿ.
ಯವ್ವ. ಅಲ್ಲಿ ಲೈಟ್ ಇತ್ತಿತ್ತಲ್ಲ, ಅದ್ರ ಹೆಸರೇನು?
ನಂಗೆ ಗೊತ್ತ,
ಲೈಟ್ ಹೆಸರು ಏನು? ರಿಂಗ ಏನು?
ಹಾಂ, ಎಲ್ಲ ಗೊತ್ತೈತೆ, ಹಂಗೆ ಮಾತಾಡ್ಬಿಟ್ಟೆ. ಏನದ್ರ ಹೆಸರೇನು?
Ring Ring light.
Ring light. ಹಾಂ, ಅದನ್ನ ಎದಕ್ಕೆ ಯೂಸ್ ಮಾಡ್ತಾರೆ?
ಅದು ವಿಡಿಯೋ ಮಾಡ್ಲಕ್ಕ, ಫೋಟೋ ತೆಗಿಲಕ್ಕ,
ವಿಡಿಯೋ ಮಾಡ್ಲಕ್ಕೆ, ಫೋಟೋ ತೆಗಿಲಾಕ. ಓಕೆ.
ನಂಗೆ ಗೊತ್ತಿಲ್ಲ ಏನಂತ ಕೇಳ್ರಿ ನೀವು. ಯವ್ವ ಕಿವುಡಿ ಯವ್ವ ಅವ್ರ ಮ್ಯಾ
ಮತ್ತು ಇವೆಲ್ಲ ಎಲ್ಲೈತೆ?
ಓ ಒಗದ್ಲಿ ಚಾದ ಬಿತ್ತೆ ಚಾಯಿ.
ಬಡ್ಡಿ ರೊಕ್ಕ ಎಲ್ಲ ಆತದು.
ನೋ ಯವ್ವ, ಇದೇಗಾರ ಇಪ್ಪತ್ತು ಸಾವಿರ ಏಟ?
ಇವಕ್ಕೆ ಏಳು ಸಾವಿರ ಬಿದ್ದಾವ, ಏಳು ಸಾವಿರ.
ಏಳು ಸಾವಿರ. ನಾ ಏ ಅಟ್ಟೆ ಏನು ಮುಂದೆ ಮಾತಾಡಕ್ ಬರ್ಲಾರಂಗೆ ಹೇಳ್ಬಿಟ್ಲಿ ಅಟ್ಟ ನಟ.
ಏಳು ಸಾವಿರ ಅಲ್ಲಿ ಬಿದ್ದಾವ,
ಓಕೆ ಯಾವ ಭಾಳ ಮಂದಿ ನೀನು ಕೇಳ್ತಿರ್ತಾರ, ಅಮ್ಮ ಎಲ್ರಿ ಅಮ್ಮ ಎಲ್ರಿ ಅಮ್ಮನ ಎಲ್ಲಿ ಕಳ್ಸಿರಿ? ಏ ನಾವ ಟ್ರೈನ್ ಹೋಗ್ಲಿಕ್ಕಪ್ಪ ಅವನವ್ನು ಬಾ ತಿಳಿತನ ಆಯ್ತದ ಅಲ್ಲ.
ಅದ್ ನಾವ್ ವಿಡಿಯೋ ಯಾವಾಗ ಚಾಲು ಮಾಡಿರ್ತೀವಿ ಅವಾಗಲೇ ಬರ್ತಾರೆ.
ಅಮ್ಮ ಹೋಗ್ಲಿ ಸರಿ, ಅಮ್ಮ ಯಾಕೆ ಬಂದಿಲ್ರಿ ಅಮ್ಮ ಯಾಕೆ ಬಂದಿಲ್ರಿ, ಅಮ್ಮನ ಎಲ್ಲಿ ಬಿಟ್ಟು ಬಂದಿರಿ, ನಮ್ಮ ಅಮ್ಮನ ತೋರಿಸ್ರಿ, ಅಮ್ಮನ ಮಾತು ಕೇಳ್ಬೇಕ್ರಿ ಅಂತಂತಿದ್ರು. ಏ ನಾನಾ ನೀನು ಬಿಟ್ಟು ಬಂದಿವೋ, ನೀನ ಎಲ್ಲ ಇದ್ದೋ, ಎದ್ರ ಸಂಬಂಧ ಎಲ್ಲಿದ್ದಿ, ಏನು ಯಾಕ ಅಂತ ಹೇಳ ನಮಗೆ. ಈಗ ನೋಡ್ಬೇಕು, ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ. ಬರೀ ಅಮ್ಮ ಎಲ್ಲಿ?
ನನಗೆ ಟೈಮ್ ನನಗೆ ಟೈಮ್ ಪಾಸ್ ಆಗೋದಿಲ್ಲ. ಇಲ್ಲಿ ಹೈದ್ರಾಬಾದ್ನ್ಯಾಗ ಯಾರೂ ಕನ್ನಡದವ್ರು ಇಲ್ಲ.
ಹಾ
ಅದಕ್ಕೆ ಊರಾಗ ಒಂದು ತೊಡೆ ದಿನ ಇದ್ರೆ ಆತಂತೇಳಿ ನನಗೆ ಯಾಕೆ ಬಿಟ್ಟು ಬರ್ತಾರೆ ಯಾರು?
ಇಲ್ಲ, ನೀನೇ ಹೇಳ್ಬೇಕಲ್ಲ.
ಎಲ್ಲ
ಈಗ ಅಮ್ಮನ ಯಾಕೆ ಬಿಟ್ಟು ಬಂದ್ರ ಅಂತ ಕೇಳ ಕ್ವಶನ್ ಹಾಕಿದ್ರ, ಅಮ್ಮ ಯಾಕೆ ಬಂದಿರ ಅಂತ ಹೇಳ್ಯಾರ.
ಲಗ್ನ ಅದಿದ್ದು ಲಗ್ನ ಮಾಡೋದು, ಎಲ್ಲರಿಗೆ ಭೇಟಿ ಆಗೋದು.
ಲಗ್ನ ಮಾಡೋದು. ಮತ್ತು ಹೋದ ಸಲ ಒಂದು ನಾಲ್ಕೈದು ತಿಂಗಳು ಬಂದಿದ್ವಿ, ಎಲ್ಲಿ ಹೋಗಿರ್ಲಿಲ್ಲ ನಾವು ನಿಯರ್ದಾಗ.
ಹ್ಞೂ
ಮತ್ತು ಅಂಥದ್ರಾಗ ಏನಾಗ್ಬಿಡ್ತು, ಜಾಸ್ತಿ ಯಾರ ಮನೆಗೂ ಹೋಗಿರ್ಲಿಲ್ಲ. ಹಿಂಗೆ ಎಲ್ಲರ ಮನೆಗೆ ಭೇಟಿಯಾಗಿ ಸ್ವಲ್ಪ ಮಾತುಕತೆ ಮುಗಿಸ್ಕೊಂಡು ಮದುವೆ ಅದು ಮುಗಿಸ್ಕೊಂಡು ಬರ್ತೇನಪ್ಪ ಅಂತೇಳಿ ಅವ್ರು ಉಳಿದಿದ್ದರ್ರಿ. ಎಲ್ಲ ಕೆಲಸ ಮುಗಿದವು, ಮತ್ತು ಜಲ್ದಿ ಅವ್ರನ್ನ ಕರ್ಸ್ಕೊಂಡ್ಬಿಟ್ಟಿವಿ ಇಲ್ಲಿ. ಚಾಲು ಮಾಡ್ರಿ ನೋಡ್ರಿ, ಬಂದು ತಡ ಇಲ್ಲನ.
ಇನ್ನು ಚಾಲು, ಇನ್ನು
ಏನು ಚಾಲು, ಏನು ಚಾಲು, ಏನು?
ಇನ್ನು ಹಿಡಿಯೋ ಚಾಲು.
ಹಾಂ, ಊಟಕ್ಕೆ ಬಂದ್ರೆ ಹೋಗಿ ಪಟ್ನ ಆರಿಸ್ಬಿಡು. ಅನ್ನ ಶರಣು ಅನ್ನ ಒಂದು ಮಾತು ಡೆಮೋ ನಂಗೆ ನೋಡೋಣ. ಹಾಂ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮಾತು ಬಂದ್ರ ಏನೇಂದವ ಕಾಯಿಪಲ್ಯ ಅಂತ ಕೇಳವ ನಿಮ್ಮ ಮಾತು ಕಾಯಿಪಲ್ಯ.
ಕಾಯಿಪಲ್ಲೆ ಏನೇನೈತವ ಗೌಡ್ತಿ?
ಹಾಂ,
ಮೆಣಸಿನ್ಕಾಯಿ ಅದಾವ ರೀ, ಬೀನ್ಸ್ ಅದಾವ ರೀ, ಅವ್ರಿಕಾಯಿ ಅದಾವು, ಬೆಂಡೆಕಾಯಿ ಅದಾವು, ಚೌಳಿಕಾಯಿ ಅದಾವು, ಗಜ್ಜರಿ ಅದಾವು, ಹೀರಿಕಾಯಿ ಅದಾವು, ಬದ್ನಿಕಾಯಿ ಅದಾವು, ಮೆಂತ್ಯ ಪಲ್ಯ ಐತಿ, ಪಾಲಕ್ ಐತಿ.
ಹ್ಞೂ ಮತ್ತೆ ಸೊಪ್ಪು ಸೊಪ್ಪು ಯಾವ್ಯಾವ್ದೈತಿ?
ಮತ್ತೇನ್ ಬೇಕು? ಹಿಟ್ಟ ಅದಾವ ಈಗ.
ಸೊಪ್ಪು.
ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಹಾಂ ಹಾಂ
ನಿಮ್ಗೇನ್ ಬೇಕು ಹೇಳ್ರಿ.
ನನಗೇನು ಬೇಕಾಗಿಲ್ಲ, ನಿಮಗಿಬ್ರಿಗೆ ಗಂಡ ಹೆಂಡ್ತಿಗೆ ಇಷ್ಟ ಆಗಿದ್ದು ನಾ ತಂದೇನೆ. ನೀವು
ನೀ ಏನು ಕೇಳ್ತಿ ನನ್ನ? ಅದ ರಿಂಗ್ ಲೈಟ್ ತನ್ನ ಕಡೆನೇ ತಿರ್ಸ್ಕೊಂಡ್ ಕೂತ್ಬಿಟ್ಟು ಒಟ್ಟ. ಅಪ್ಪೋ, ಹಾ
ನನ್ನ ಕಡೆ ಹಾಕ್ತಿರೋ ಸೊ ಅದು ತಿರುಗ್ತೈತೆ ತಾನೇ ನಾ ಬಂದ್ಗಡೆ.
ಬಂದ್ಗ ಹಾಲು ಬಂದು ಉಕ್ಲಿ ಅವ ಹೇಳ್ತೇನೆ ನನಗೆ ಉಕ್ಕಾಕ್ ಬಂದಾವ.
ಅಲ್ಲ, ರಿಂಗ್ ಟ ರಿಂಗ್ ಲೈಟ ನಾ ಬಂದ್ಗಡೆ ತಿರುಗ್ತೈತೆ ಅದು.
ಹಾ,
ಬಂದ್ಲಕ್ಕೆ ತಿರುಗ್ತೈತೆ ಅಂದೆ.
ತಿರುಗ್ತೈತೆ
ಯಪ್ಪ ಚೂಡ ಬ್ಯಾಡ ಬ್ಯಾಡ ಅಂದಿದ್ದಿ, ಮಾಡ್ಕೊಂಬಂದಿ ನೋಡಿ ನಿನಗೆ. ಇಲ್ಲಿ ಇಲ್ಲಿ ಮಾಡೋದು ಇಲ್ಲಿದೆ ಬೇರೆ, ಅಲ್ಲಿದೆ ಬೇರೆ.
ಸುಳ್ಳ ಮಾಡ್ಕೊಂಬಂದಿ ಬಿಡ ಯವ್ವ. ಯವ್ವ ಸ್ವಲ್ಪ ಬಂದು ಗುರುವಿನ ಮಗಳಂತಿ ಜಳಕಾಳಕ ಮಾಡು, ಮಾಡಿ ಕಿಶಂದ್ರ ಮುಂದಿನ ಕೆಲಸ ಮಾಡಕೈತೆ.
ಹಾಂ ಗುರು ಗುರು ಅನ್ಬೇಡ ಅಪ್ಪವನ ಅನ್ಬಾರ್ದ.
ಯಾಕೆ
ಗುರುವಿನ ಮಕ್ಕಳು ಗುರುವಿನ ಮಕ್ಕಳು ನೀ ಏನ್ರ ಅನ್ನ ನನಗೆ.
ಯವ್ವ ನನಗ ಅನ್ನೂ ರೈಟ್ಸ್ ಫುಲ್ ಐತಿ ಯವ್ವ, ನನಗ ಅನ್ನೂ ಯವ್ವ ನನಗ ಅನ್ನೂ ರೈಟ್ಸ್ ಫುಲ್ ಐತಿ.
ಗುರುವಿನ ಮಕ್ಕಳು ಗುರುವಿನ ಮಕ್ಕಳು ಅನ್ಬೇಡಪ್ಪ ನೀ.
ನಾನು ನುಡಿ ನೂರು ಸಲ ಅನ್ನ ಅವ್ವಾರ ನೋಡ್ರಿ ಕಾಯಿಪಲ್ಯ ಅಂತಂದಾರ.
ನನ್ನ
ಮೆಣಸಿನ್ಕಾಯಿ ಯಾವ ಇದೇನು, ಪಾಲಕ, ಮೆಂತೆ ಪಲ್ಯ, ಕೊತ್ತಂಬರಿ, ಬೆಂಡೆಕಾಯಿ, ಹಾಂ ಏನಿದೆ
ಪಾಲಕ್ ಅದ, ಅವರೆಕಾಯಿ ಅವರಿಕಾಯಿ
ಅವ್ರಿಗೆ
ಅವರಿಕಾಯಿ, ಬೀನ್ಸ, ಕ್ಯಾರೆಟ, ಮತ್ತು ಹೀರಿಕಾಯಿ, ಬದ್ನಿಕಾಯಿ. ವಿತ್ ಮನ್ಯಾಗ ಉಳಿದು ಚಹಾ ಪುಡಿ, ತುಪ್ಪ ಗಿಪ್ಪ ಅಷ್ಟೆಲ್ಲ ಬ್ಯಾಳಿ ಇನ್ನು ಅದ್ರಾಗು ಭಾಳ ಅದಾವಂತ. ಹಾಂ ಹಾಂ
ಇವು ತೆಗೀದು ಬಿಡುನು, ಇವು ತಗ
ತೆಗಿಂತಾಡ್ರಿ ನೀವು ಜಳಕ
ಸರ್ವ ಅವನು ಹಾಗಿದ್ದ ಹಾಗೆ ಹೋಗ್ಲಿ ನೋಡೇ ಬಿಡುನು ಅಂದ.
ಇವೆಲ್ಲ ತೆಗೆದು ಜಳಕ ಮೊದ್ಲ.
ಇಲ್ಲ, ಎಲ್ಲ ಸುರಿಯ ಆಮೇಲೆ ಜಾಗ ಮಾಡ್ಲಿಕ್ಕೆ ಅವ್ವ.
ಜಳಕ.
ಆಕೆ ಅವ್ವ ಹಂಗೆ ಹಿಡಿದ ಕೆಲಸ ಪರ್ಫೆಕ್ಟ್ ಮಾಡ್ಲಾರ ಬಿಡುದಿಲ್ಲ ಆಕಿ.
ಹೌದಪ್ಪ, ಹೌದು.
ಹೌದಲ್ಲವ? ನೋಡ್ರಿ, ನಮ್ಮ ಮೇಡಮ್ ಅವ್ರು ಈಗ ಫಸ್ಟ್ ಕ್ಲಾಸ ಸಲಾಡ್ ಕಟ್ ಮಾಡಕತ್ತವ್ರು.
ಈ ಕಡೆ ನೋಡ್ರಿ ಇಲ್ಲಿ ಎಲ್ಲ ಊರಾಗಿಂದ ತಂದಿದ್ದ ಗಜ್ರಿ, ಸೌಂತಿನಕಾಯಿ,
ಗಜ್ರಿ, ಸರಿ ಗಜ್ರಿ, ಸಂತಿಕಾಯಿ, ಉಳ್ಳಾಗಡ್ಡಿ, ಬಾಸ್.
ಜವಾರಿ ಉಳ್ಳಾಗಡ್ಡಿ, ಮೆಂತ್ಯ ಪಲ್ಯ ಸೋಸಿಲ್ಲ, ಸೋಸಿಲ್ಲ ಈಗ ಅದಕ್ಕೆ.
ಮೆಂತ್ಯ ಪಲ್ಯ ಸೋಸ್ ಇಟ್ಟು ಇಟ್ಟಿಲ್ಲನ? ಓಕೆ, ಮೆಂತ್ಯ ಪಲ್ಯ ಸಂಜೆಗೆ ತಿಂದ್ರಾಯ್ತು.
ಹ್ಞೂ
ಬಾಕಿ ಸಲಾಡ್ ರೆಡಿ ಆಗೈತಿ. ನಮ್ಮ ಅವ್ವಾರು ಬಂದ ಬಿಸಿ ಬಿಸಿ ಏನೇನು ಅಡಿಗೆ ಮಾಡ್ಯಾರ ಅಂತೇಳಿ ನೋಡೋಣ ಬರ್ರಿ. ನೋಡ್ರಿ, ಊರಿಂದ ಅವ್ವ ಬಾನು ತೊಂಬಂದಾಳು. ಅದಲ್ದ ಬಿಸಿ ಬಿಸಿ ರೈಸ್ ಮಾಡೀವಿ. ಅದಲ್ದ ಏನವ ಅದು ಜುಣಕ, ಇವು ಊರಿಂದ ಸಜ್ಜೆ ರೊಟ್ಟಿ ಮಾಡ್ಕೊಂಡ್ ಬಂದಾಳು.
ಜುಣಕ, ಸಜ್ಜಿ ರೊಟ್ಟಿ, ಅಗಸಿ ಹಿಂಡಿ, ಕಿರ್ಸ್ಕ್ಯಾನ್ ಪಲ್ಯ.
ಇದು ಕಿರ್ಶಿಯನ್ ಪಲ್ಯ ಅಂತ. ಇದೇನವ ಇದು ಡಬ್ಬಂದು?
ಇದು ಅಗಸಿ ಹಿಂಡಿ.
ಟೋಟಲಿ ತಾನ ಫಸ್ಟ್ ಹಚ್ಕೊಂಡಾಳು
ಅಯ್ಯೋ, ಎಲ್ಲರಿಗೆ ಹಚ್ಚಿನಿ ಅಪ್ಪ, ಎಲ್ಲರಿಗೆ ಹಚ್ಚೀನಿ.
ಹೆಚ್ಚಾದ ತಾಟ್ನಾಗ.
ಸುಮ್ಮಂದೆ.
ಸಜ್ಜಿ ರೊಟ್ಟಿ.
ನೋಡ್ರಿ, ನಮ್ಮ ಅವ್ರು ಇರ್ಲಿಲ್ಲ, ಭಾಳ ಮಿಸ್ ಮಾಡ್ಕೊಂತಿದ್ವಿ, ಬಂದ್ಬಿಟ್ರು.
ಬರ್ರಿ ಊಟ ಮಾಡೋಣ ಎಲ್ಲಾರು.
ಬಂದ ಕೂಡಲೇನ ಒಟ್ಟ ಏನಂತಾರ ಒಂದು ಸ್ಪೆಷಲ್ ಊಟನೂ ಸ್ಟಾರ್ಟ್ ಆಯ್ತು ಇವತ್ತು ನಮ್ಗೆ. ಉತ್ತರ ಕರ್ನಾಟಕದ ಸಜ್ಜೆ ರೊಟ್ಟಿ ಎಲ್ಲ. ಹಾಂ, ಟೋಟಲಿ ಏನೇನ ಆಗ್ತದ ಈ ರೀತಿ ತಂದಾಳು.
ಸಜ್ಜಿ ರೊಟ್ಟಿ
ನಮ್ಮವ್ವ ತಂದ ಸಾಮಾನುಗಳೆಲ್ಲ ಇದ್ರಾಗ ಹೊಂದಿಸಿಟ್ಟಿವಿ ಬಾಕ್ಸ್ನಾಗ.
ಹೊಸ ಬಾಕ್ಸ್ ರೆಡಿ ಆಗ್ತದ.
ನಮ್ಮ ಹುಡುಗಿಗೆ ಏನಪ್ಪ ಇದ ಇದನ್ನ ಏನಪ್ಪ ಟೆಡ್ಡಿ ಇದನ್ನ ಬುಕ್ ಮಾಡಿದ್ನಿ, ಭಾಳ ದಿನ ಆಗಿತ್ತು, ಊರಾಗಿತ್ತು, ಇದನ್ನು ತರಿಸಿದ್ನಿ.
ಡಾಲಿ ಟೆಡ್ಡಿ
ಕೃಷ್ಣನ ಬಾಜುಕ ಟೆಡ್ಡಿನೂ ಫಿಕ್ಸ್ ಆಯ್ತು. ಟೆಡ್ಡಿ ಜೊತೆ ಇನ್ನೊಂದು ಸಣ್ಣ ಟೆಡ್ಡಿನೂ ಮಿಕ್ಸ್ ಆಗಿಬಿಟ್ಟೈತಿ ಈಗ. ಓಕೆ, ಜೋಡಿ ಆಗಿಬಿಟ್ಟಾವ. ಈ ರೀತಿ ಮನೆಗೆ ಒಂದು ಸೆಟಪ್ ಮಾಡೀವಿ. ಅವ್ವ ತಂದ ಕಾಯಿಪಲ್ಯ ನೋಡ್ರಿ, ಮೂರು ಇದು ತಂದಾಳ.
ಇನ್ನ ಸೋಸೋದಾಗಿಲ್ಲ ನೋಡ ಹೆಂಗ ಇಟ್ಟಾವ.
ಏನು ಅದು
ಮೂರ್ ಕ್ಯಾಬೇಜ, ಮೂರ್ ಫ್ಲವರ
ನಿಂಬು, ಅವಲಕ್ಕಿ. ಏನ ನೀವು ಕೇ ರೇಷನ್ ನೋಡಿದ್ರಂದ್ರೆ ಏ ಏನಮ್ಮ ಅಜ್ಜಿ ಹಿಂಗೆ ತಂದಾಳ ಅಂತೀರಿ. ಅದು ನೋಡ್ರಿ, ಏನಪ್ಪ ಊರಿಂದ ಸಂತಿಗೆ ತೊಗೊಂಬಂದಾಳ. ಇದು ಫ್ಲವರ್ ಫ್ಲವರ್ ತೊಗೊಂಬಂದಾಳ. ಬೀನ್ಸ ಈಗ ಇನ್ನೂ ಫ್ಲವರ್ ಇಲ್ಲದ, ಬದ್ನಿಕಾಯಿ ಅವಾಗ ನಾವು ಕಲ್ಲಂಗಡಿ ಹೆರ್ಚ್ಕೊಡೋನು, ಮೆಣಸಿನ್ಕಾಯಿ.
ಅಲ್ಲೆಲ್ಲ ಅದಾವ. ತಳಗ್ ನೋಡ್, ತಳಗ್ ತುಂಬಿ.
ಇದು ಅನ್ಕಿ ತುಂಬಿಟ್ಟೈತಿ ಎಲ್ಲ, ಎಷ್ಟು ಐತಿ ಎಲ್ಲ ತುಂಬಿಟ್ಟೈತಿ ಈಗ ಫುಲ್ಲು ತೊಗೊಂಬಂದಾಳ.
ಅವಾಗ ಗಜ್ರಿ ಹೀರಿಕಾಯಿ
ಒಟ್ಟೆ ಕಾಯಿಪಲ್ಯನ ತೊಗೊಬಾರ್ದು ನಾವು ಏನೂ ಇಲ್ಲ. ಇದ್ರಾಗ ಏನೈತೆ? ಇದ್ರಾಗ ಏನಿಲ್ಲ. ಇದ್ರಾಗ ಏನೈತೆ? ಇದ್ರಾಗ ಬಟ್ರ್ ಚೀಸ್ ಐತಿ.
ಏನಿಲ್ಲ.
ಓಕೆ, ಈ ರೀತಿ ಎಲ್ಲ ಸಾಮಾನು ತೊಗೊಂಬಂದ ನೋಡ್ರಿ.
ಇವ್ ಮೊದಲು ಫ್ರಿಜ್
ಇವು ಎಲ್ಲಾದ್ರೂ ತುಪ್ಪ ಹಾಕಿಬಿಟ್ಟಿರಿ ಬೇ.
ಟೈಲ್ ಅಕ್ಕಿ ವಾಲ್ಯಕ್ಕೆ ಮೊಸರು ಹಾಕೊಂಡು
ಅಕ್ಕಿ ಒಂದು ಸ್ವಲ್ಪ ಹಾಕು.
ಮೊಸರು ಮೊಸರು
ಹಾ,
ಮೊಸರ
ಮೊಸರು ಮೊಸರ
ನಮ್ಮ
ಸಜ್ಜೆ ರೊಟ್ಟಿ ತಿನ್ನು ಓಡಾಡಬೇಕು ನೋಡಿ ನಾವು ಆಟ.
ಬರೀ ಇಂಥದೇ ಬರೀ ಇಂಥದೇ.
ಹಾ? ಬರೀ ಇಂಥದೀಯ ಯಾಕವ?
ತೋರಿ.
ಹ್ಮ್
ಕಟಕ ರೊಟ್ಟಿ.
ಕಟ್ಟಕ್ ರೊಟ್ಟಿ, ಖಾರ ಹಿಂಡಿ.
ಆಹಾ, ಏನು ಮಜಾವ.
ಎಲ್ಲರೂ ಊಟ ಮಾಡೋನು
ಅಲ್ಲಿ ನೋಡಿ ಹೇಳ್ಬೇಕು ನೀನು, ಹೇಳು.
ಬರ್ರಿ ಎಲ್ಲಾರು ಊಟ ಮಾಡಿ.
ಬರ್ರಿ, ಎಲ್ಲರೂ ಊಟ ಮಾಡೋನು.
ಬರ್ರಿ ಎಲ್ಲರೂ ಊಟ ಮಾಡೋಣ.
ಸಜ್ಜಿ ರೊಟ್ಟಿ, ಕಿರ್ಸ್ಕನ್ ಪಲ್ಯ, ಅಗಸಿ ಹಿಂಡಿ, ತುಪ್ಪ. ಬರ್ರಿ, ಎಲ್ಲರೂ ಊಟ ಮಾಡೋನು.
ಇವತ್ತು ಸಂಡೇ, ನಮ್ಮ ಅವ್ವ ಬಂದಾಳ. ಒಂಥರ ಏನಪ್ಪ ಹಬ್ಬದಾಗೆಲ್ಲ ಕೂಡಿ ನಾವು ಅಡಿಗೆ ಮಾಡಿ ಊಟ ಮಾಡೋ ಥರ ಆಗೈತಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಇವತ್ತ ನಮ್ಮ ವಾರ ಊರಿಂತ್ರ ಬರ್ತೀನಿ ಸಜ್ಜೆ ರೊಟ್ಟಿ ತೊಗೊಂಬಂದಾರು. ಬಂದ್ ಬಂತಲ್ಲ ಅದನ್ನ ಜುಣ್ಕ ಮಾಡಿದಳು, ಕಿರ್ಸ್ಕನ್ ಪಲ್ಯ ಅಂತ ಊರಿಂತ್ರ ಬಾಣ ತಂದಾಳು.
ಬಾನ ಎಲ್ಲ.
ಹಾ ಯವ್ವ, ಹಂಗೆ ಹೇಳಾರ್ದೆ ಊಟ ಮಾಡಕತ್ತಿ
ಏ ಕಡ್ಲಕತ್ತೀನಿ ನಾನು ಅವ್ರಿಗೆ ಬರ್ರಿ ಊಟ ಮಾಡೋಣ ಅಂತ ಹೇಳಿ.
ಒಳಗೆ ಹಿಡಿಸಿದ್ದೇವೆ ಅರ್ಧ ರೊಟ್ಟಿ ಹೇಳವ್ರಿಗೆ.
ಬರ್ರಿ, ಸಜ್ಜಿ ರೊಟ್ಟಿ, ಜುಣಕ, ಕಿರ್ಚ್ಕನ್ ಪಲ್ಯ, ಅಗಸಿ ಹಿಂಡಿ, ಬಾನ ಮತ್ತು ಸೌತೆಕಾಯಿ, ಉಳ್ಳಾಗಡ್ಡಿ, ಗಜ್ರಿ.
ಕಟಕ್ ಕಟಕ್ ರೊಟ್ಟಿ, ಕಟಕ್ ಸಜ್ಜೆ ರೊಟ್ಟಿ ತಿಂದು ಒಟ್ಟ ರಾತ್ರಿ ಬರ್ತಾನೆ ಗುಡ್ಡು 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 ಮಾಡಿ
ಇದು ಹೆಚ್ಚ ಕಡಿಮೆ ಕಟ ಕಟ
ಗುಡು ಗುಡು ಆಗಂಗಿಲ್ಲ ಅದು.
ಓಡಾಡ್ಬೇಕು ನಾವು. ಹಾ
ಹ್ಞೂ ಯಾಕೆ ಗುಡು ಗುಡು ಆಗ್ತೈತೆ?
ಏನಾಗಂಗಿಲ್ಲ ಅಲ್ಲ. ಇದೆಲ್ಲ ನೋಡಿದ್ರೆ ಏನಾಗತ್ತ, ಎಳ್ಳ ಮುಸಿ ಇದ್ರಾಗ ಕಟ್ಕೊಂಡ್ ಚರಗದಾಗ ಉಂಡಿವಲ್ಲ ಹಂಗಾಗೈತಿ.
ಸೆರಗ ಸೆರಗದ ಊಟ.
ಒಂಥರ ನಮಗೆಲ್ಲರಿಗೆ ಇವತ್ತೇನ ಹಬ್ಬದ ಊಟ ಮಾಡಿದಂಗೆ ಅಲದೈತಿ. ಇವತ್ತು ಸಂಡೇ ನಮ್ಮವ್ವ ಅದು ಏನಪ್ಪಾ ಅಂತಂದ್ರೆ ಹೇಳಿ ಮಾಡ್ಕೊಂಡು ಸಂಡೇನ ಬಂದಾಳು. ಈ ರೀತಿ ಎಲ್ಲ ನಾವು ಫಸ್ಟ್ ಕ್ಲಾಸ್ ಊಟ ಮಾಡತ್ತೀವಿ. ನಿಮ್ಮ ಮನ್ಯಾಗ ಇವತ್ತೇನು ಸ್ಪೆಷಲ್ ಮಾಡಿದ್ರಿ ಅಂತೇಳಿ ಹಂಗೆ ಕಮೆಂಟ್ ಮಾಡಿಬಿಡ್ರಿ ಒಂದೆರಡು ಅಕ್ಷರ.
ಬರ್ದ್ ಬಿಡ್ರಿ ಒಂದ್ ಎರಡು ಅಕ್ಷರ. ಮತ್ತ
ನೋಡ್ರಿ, ಉತ್ತರ ಕರ್ನಾಟಕದ ಸಜ್ಜಿ ರೊಟ್ಟಿ, ಜುಣಕ, ಕಿರ್ಚ್ಕೊಂಡ್ ಪಲ್ಯ. ಆಕಿ ಹಿಂಡಿ ಕಟ್ಯಾತಾಳು, ನಾನು ಮೊಸರು ಹಾಕಿಲ್ಲ, ಆಕಿ ಮೊಸರು ಹಾಕೊಂಡಾಳು. ನೋ
ನೋಡಿ,
ನೀವು ತುಪ್ಪ
ಪ್ರಾಬ್ಲಮ್.
ತುಪ್ಪ ಹಾಕಿನಿ ಅಪ್ಪ,
ಹಾಕೊಂಡ್ರನ?
ಹ್ಞೂ
ತುಪ್ಪ ಹಾಕಿನಿ,
ತುಪ್ಪ ಹಾಕೈತಿ ನಿಮ್ಗ.
ಇರ್ಲಿ ಇರ್ಲಿ.
ಇರ್ಲಿ ಇರ್ಲಿ. ಮತ್ರಿ
ಮಾತ್ರ ಅಂತೂ ಇವು ಹಪ್ಪಳ ಹಪ್ಪಳ ತಗೊಂಬದ ನೋಡ್ರಿ.
ಮಸ್ತ್ ಆಗೈತಿ. ಇವತ್ತ
ಹಾಂ
ಹೋಳ್ಗೆ ಊಟನೇ ಉಂಡಂಗೆ ಆಲಕತ್ತೈತಿ ನಮಗೆ.
ಯಾಕ
ನನಗೆ ಒಬ್ಬಕ್ಕೆ ಉಂಡು ಬ್ಯಾಸರ ಆಗೈತೆ.
ಮತ್ ನೀನೇ ಬಾ ಬಾ ಅಂದ್ರೆ ಇವಾಗ ಈ ತುಪ್ಪ ಕುಡ್ಕೊಳ್ಳೋದಿಲ್ಲ ಇದ್ರಾಗ.
ಎರಡು ತಿಂಗಳ ಎರಡು ವರ್ಷ ಆಗಿಬಿಡ್ತು. ಹಾಕ್ತೇನೆ ಸ್ವಲ್ಪ ನೀರು.
ಹ್ಮ್
ಇದು ಬೇಡವ, ತುಪ್ಪ ಭಾಳ ಬೇಡವ.
ಏ ಹಾಕೋ ಹಾಕೇನ ಆಗೋಲ್ಲ.
ಕರಗಿಸಿ ಹಾಕ್ತೀನಿ ತಡ್ರಿ.
ಇಲ್ಲ, ಒಂದಿಷ್ಟು ನೀರು ಹಾಕ್ಬಿಡು.
ಹೇಳಿ ಕರಗಿಸಿ ಹಾಕ್ತೀನಿ ತಡಿ ಅನ್ನೋದು.
ಇವ ಓ ಭಾಳ ಹಾಕಿಬಿಟ್ಟೆ. ಓ ಯಾವನ
ಹ್ಞೂ, ಹಾಕ್ತೇನೆ ಆತೈತಿ.
ಯಪ್ಪಂದು ಊಟ ಉಣ್ಬೇಕಂತ ಹೇಳಿ
ಯಾವನ ಯಾವನ ಬಾಂಕ್ ಹಂಚ್ಬಿಡ್ತೀವ ನೀನು.
ನೀನು ಸಜ್ಜಿನ ಉಪ್ಪಿಟ್ಟ ತುಪ್ಪ ತಿನ್ಬೇಕು.
ಹಾಕೊಂಡ್ ಹೊಡಿ ನೀನು.
ಸಜ್ಜಿನ ಉಪ್ಪಿಟ್ಟು ತುಪ್ಪ ಹ್ಞೂ ತಿನ್ನಬೇಕು.
ಹಾ ದೇವ್ ಮಜಾವ ಭಾಳ ಅಂದ್ರೆ ಭಾಳ ಮಸ್ತ್ ಆಯ್ತು ನೋಡ್ರಿ ನನಗೆ. ಹ್ಞೂ
ಜುಣ್ಕ ಮಸ್ತ್ ಆಗೈತಲ್ಲ.
ಭಾರಿ ಆಗೈತಿ.
ಬಾಣ ದೋಸೆ ಹಚ್ಚು.
ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ,
ಉಣ್ಣು ನೋಡು,
ನಾ ಆಮೇಲೆ ಅಂತೇನೆ. ಇನ್ನು ಹಲ್ಲಾಗ ಗ್ಯಾಪ್ ಅದಿಲ್ಲ, ಹಿಂಗೆ ರೊಟ್ಟಿ ನಡ್ಬಕ್ ಸಿಕ್ಕೊಂಡ್ಬಿಡೋದು.
ತುಂಬ್ಸ್ಕೊಂಡ್ರಲ್ಲ.
ಹಾಂ
ಇನ್ನೊಂದು ಐತಿ, ಅದೊಂದು ಇಲ್ಲಿ ತುಂಬಿಸ್ತೀನಿ.
ಹಾಂ
ಹ್ಞೂ
ಒಂದು ಡೆಲ್ಯಾಗ, ಒಂದ್ ಕರ್ನಾಟಕದಾಗ, ಒಂದ್ ಹೈದರಾಬಾದ್ನಾಗ.
ಹ್ಞೂ ಬಾಯ್. ಮೂರು ಸ್ಟೇಟಿನ ಹಲ್ಲ, ಮೂರಿನ
ಊಟ ಮಾಡಕ್ಕೆ ಬಿಡ್ತೇನಪ್ಪ ನಾನು.
ಮೂರು ಖಡಕ್ ಹಲ್ಲುಗಳು
ಅಲ್ಲ, ಮೂರು ರಾಜ್ಯದ ಹಲ್ಲಗಳ ನಮ್ಮ ಅವನ ಬಾಯಾಗ ಅಡ್ಡ ಸಜ್ಜಿ ರೊಟ್ಟಿ ಕಟ್ಯಾಕತ್ತಾವ ನೋಡಿ ಇವತ್ತು.
ಹಲ್ಲುಗಳು.
ಕ್ಯಾಪ್ ಹಾಕ್ಬೇಕು. ಭಾಳ ಭಾಳ ತಿರುಗಿ ಓಡಿಸಿದ್ದೆ ನಾನು, ಭಾಳ ಮಾಡ್ತಿದ್ದೆ.
ಹ್ಮ್ ಹೆಂಗ್ ಕೊಡ್ತಿತ್ತಲಿ?
ಓಡ್ಲಕತ್ತಿದ್ದೆ ಅಲ್ಲಿಂದ ಹೈದರಾಬಾದ್ ತನಕ. ಕ್ಯಾಪ್ ಹಾಕ್ಸ್ಬೇಕು ಮ್ಯಾಗ ಕೆಳಗೆ.
ಹ್ಮ್ ಹ್ಮ್
ಈಗ ಒಂದು ಮೂರು ಸಾವಿರ ರೂಪಾಯಿ ಹಲ್ಲು ತುಂಬಿಸ್ಬೇಕು
ಹ್ಮ್
ಮತ್ತು ಹೇಳಿ ಎಲ್ಲ ಮಾಡ್ಕೊಂಡು ಶಿವರಾತ್ರಿಗೆ ಅಂತ ಕಡ್ಕೊಳಕ್ಕೆ ಹೋಗಿ ಬರ್ಬೇಕು. ಹೋಗಿ ಗುರುಗಳ ದರ್ಶನ ಮಾಡ್ಕೊಂಡು ಬಂದು ಹಿಂದಾಡೆ ಕಡೆ ದೇವ್ರು ಹೋಗುದ್ರಾಗೆ ಬರ್ಬೇಕಂತ ವಿಚಾರ ಮಾಡಿದ್ದೆ.
ಹ್ಮ್ ಹ್ಮ್ ಅಲ್ಲ, ದೇವ್ರ ಈಗ ಕರ್ಸ್ಕೊಂಡ್ಬಿಟ್ಟ.
ಹ್ಞೂ
ಹೌದಾ? ಏನು ಮಾಡ್ತೀವಿ ಒಬ್ಬ ಕೇಳಿ ಕಾಮ್ ಹೇಳ ಅಂಬುದಿ.
ಅಜ್ಜಿ ಎಲ್ಲಿ ಗಾಡ್ರಿ? ಅಜ್ಜಿನ ಎಲ್ಲಿ ಬಿಟ್ಟು ಬಂದಿರಿ? ಅಜ್ಜಿ ಯಾಕೆ ಬಂದಿಲ್ರಿ?
ಹ್ಮ್
ಇವೇ.
ನಿಮ್ಮ ಸೊಸಿ ಚಂದ ಮಾತಾಡ್ರಿ.
ಹ್ಮ್ ನಿಮ್ ಸೊಸಿದ ಹವಾ ಇದ್ವಾ
ಅವರು ಹೆಣ್ಮಕ್ಳು ಹೆಣ್ಮಕ್ಳು ಸಂತ್ಯಾಗದು ತೋರಿಸ್ತಾರೆ ನನಗೆ. ಸಂತೆ ಸಂತ್ಯಾಗ ಒಂದಾರ ಇವ್ರು ನಿಮ್ಮ ಸೊಸಿ ಇಲ್ಲ,
ಏನಪ್ಪ? ಹ್ಮ್ ಹ್ಮ್
ಇವ್ರು ಹೈದ್ರಾಬಾದ್ನಾಗ ಮಾಡ್ಲಕತ್ತಾರ ನೋಡ ವಿಡಿಯೋ.
ಹ್ಮ್
ಈಕೆ ಅಲ್ಲಿ ಬಿಡು ಅಂದೆ. ಯಾಕ ನೀವು ಅವ್ರು ಕೂಡ ತಿರ್ಗಾಡಿ ನೋಡಿವಲ್ಲ ನಾವು ಇರ್ತಿದ್ವಿ.
ಹ್ಮ್ ಹ್ಮ್ ಕಡೆಗೂ ನೀವೆಲ್ಲರೂ ಹೆಂಗೆ ಹೇಳ್ತಿದ್ರಿ ಹಂಗೆ ನಮ್ಮ ಅವ್ವಾರು ಬಂದರು,
ಎಲ್ಲ ರೇಷನ್ ತಗೊಂಡ್ ಬಂದ್ರು.
ಅದನ್ನು ಮಾಡ್ಕೊಂಡು ತಿಂದ್ವಿ,
ತಿಂದು ಎಲ್ಲ ಸಾಮಾನು ಎತ್ತಿಟ್ಕೊಟ್ಟೆ.
ಎಲ್ಲ ಊಟ ಮಾಡ್ಕೊಂಡು ಕೂತೀವಿ.
ಹಾಂ.
Thanks B, thank you so much.
Thanks.
ನಮ್ಮವಾಗ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ ಅಪ್ಪ, ಫಸ್ಟಿಗೆ ಇಂಗ್ಲೀಷ್ ಗೊತ್ತಾಗೋದಿಲ್ಲ, ನಾವು ನಿನ್ನ ಜೊತೆ ಜಾಸ್ತಿ ಇಂಗ್ಲೀಷ್ ಮಾತಾಡಕ್ಕೆ ಹೋದ.
ಹಾಂ
ಓ ಏನಮ್ಮ ಇದು ಬಂಗಾರ ಚೈನ್ ಹಾಕೊಂಡ್ಬಿಟ್ಟಿದೀಯಾ?
ಏ ಗೋಲ್ಡ್ ಅದು ಗೋಲ್ಡ್
ಹಾ, ಬಿಟ್ಟು ಇಂಗ್ಲೀಷ್ ಬರೋದಿಲ್ಲ ಅತ್ತಿ, ಉಲ್ಟಾ ಹೊಡೆದ್ರು.
ಏ ಇದು gold, rolled gold, rolled gold ಅಂತ ಹೇಳ್ತಾಳಮ್ಮ.
gold gold.
ಓಕೆ,
ಹೌದು, ಹೈದ್ರಾಬಾದ್ ಬಸ್ನ್ಯಾಗ ಬರೋ ಸಂಬಂಧ ಅವೆಲ್ಲ ತೆಗೆದಿಟ್ಕೊಂಡದ ಅಂತ ಹೇಳ್ತಾರೆ.
ಭಾಳ ಶಣಕ್ ನಮ್ಮವ್ವ, ಭಾಳ ಅಂದ್ರೆ ಭಾಳ ಶಣಕಿ ಇದ್ರ.
ಏ ಹೋಗಿನ ಶನಿ ಅದ ಏನು ಮಾಡುದ ಇದ್ದಾಗ ಶನ
ಹಾಂ ಇರಲಿ. ನೋಡ್ರಿ ನಮ್ಮ ವಿಡಿಯೋ ಹಿಂಗೆ ಹಿಂಗಾಗೈತಿ. ನಮ್ಮ ಮಮ್ಮಿಯವ್ರು ನಮ್ಮ ಮಮ್ಮಿಯವ್ರು ಅಂತಿದ್ರಿ, ನಮ್ಮ ಮಮ್ಮಿಯವ್ರು ಫೈನಲಿ ಬಂದಾರ.
ಅಮ್ಮಾರೆಲ್ಲ ರೀ, ಅಜ್ಜಿಯರೆಲ್ಲ ರೀ ಅಂತ ಎಲ್ಲಾರು ಕೇಳ್ತಿದ್ರಲ್ಲ.
ಇನ್ ಮ್ಯಾಲಿಂತ್ರ ಮಮ್ಮಿಯವ್ರು ಫುಲ್ ವಿಡಿಯೋದಾಗ ಮಿಂಚ್ತಿರ್ತಾರು, ನೀವು ನೋಡ್ತಿರ್ರಿ, ಸಪೋರ್ಟ್ ಮಾಡ್ತಿರ್ರಿ.
ಹೈಲೈಟ್.
ಹೌದಾ? ಹೇಳ ಅವ್ರಿಗೆ ಏನ ಏನೋ ಒಂದು ಮಾತು ಹೇಳ, ನಾನೇನು ಮತ್ತೆ ವಿಡಿಯೋದಾಗ ಬರ್ತೇನೆ ಅಂತ ಹೇಳ ಏನಾರ.
ಏನು ನಾನು ಬರ್ತೀನಿ, ವಿಡಿಯೋದಾಗ ಬರ್ತೀನಿ, ವಿಡಿಯೋ ಮಾಡ್ತೀನಿ.
ಹಾಂ
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಹಾ,
ಅಡ್ಡಿ
ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಲೆ ಯಾವತ್ತೂ ಇರಲಿ.
ಫೈನಲ್ ಟಚಿಗೆ ಬಂದ್ರ ಅವ್ರು.
ಅದ ನಾವು ಯಾಕೆ ನೋಡಮ್ಯಾಕಿದ್ದೆ ಫೈನಲ್ ಒಟ್ಟು ಡೈರೆಕ್ಟ್ ಫೈನಲ್ ಟಚ್ ಕೊಡ್ತಾರೆ, ಒಟ್ಟು ಫೈನಲ್.
ಹಾ, ಫೈನಲ್ ಟಚಿಗೆ ಬಂದ ಬಿಟ್ರು.
ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಲೆ ಯಾವತ್ತೂ ಇರಲಿ.
ಕ್ಲೈಮ್ಯಾಕ್ಸ್ ಓನ್ಲಿ ಕ್ಲೈಮ್ಯಾಕ್ಸ್.
ಇದು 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 ಬೇಕಾಗಿರೋದು.
ನಮ್ಮ ವಿಡಿಯೋ ಹೆಂಗ ಓಡ್ತಾ ಇರಲಿ.
ಅಡ್ಡಿ ಏನಿದು ಯಾರು ತಿಂಗಳದಾಗ ಬಿಲ್ಕುಲ್ ಇಂಪ್ರೂವ್ಮೆಂಟ್ ಆಗಿಬಿಟ್ಟಿನಿ ನೀನು.
ಟ್ರೈನಿಂಗ್ ಎರಡು ತಿಂಗಳು ಟ್ರೈನಿಂಗ್ ತಗೊಂಡ್ ಬರ.
ನನ್ನ
ಟ್ರೈನಿಂಗ್ ತಗೊಂಡ್
Good, I like it, I like it.
ಸಸಿ ನನ್ನ ಸಸಿ ಕೊಟ್ಟು ಟ್ರೈನಿಂಗ್ ಅದ.
ನನಗೆ ಭಾಳ ಇಷ್ಟ ಆಯ್ತು ಇದು. ಆ್ಯಕ್ಚುಲಿ ಇದು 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 ಬೇಕಾಗಿರೋದು.
ಇದು ಇದು ಚೆನ್ನಾಗಿರೋದ.
ಓಕೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ ರೀ. ಅಲ್ಲಿ ತನಕ ನಮ್ಮ ವಿಡಿಯೋ ನೋಡ್ಕೊಂತೀರಿ.
ನೋಡ್ತಾ ಇರ್ರಿ, ನಗ್ತಾ ಇರ್ರಿ.
ಬಾಯ್ ರೀ.